ನಮ್ಮ ಏಳು ಕೋಟಿ ಮೇಲಾರ್ಲಿಂಗ ಸ್ವಾಮಿಯನ್ನು ನೆನೆಸುತ್ತ ವೇದಿಕೆ ಮುಂದ್ಗಡೆ ಕುಂತಂತ ನನ್ನ ಅಣ್ಣ ತಮ್ಮಂದಿರಿಗೂ ಹಾಗೂ ನನ್ನ ತಾಯಿಯಂದಿರಿಗೂ ನಮಸ್ಕರಿಸ್ತೀನಿ ನಾವು ಬಾಸ್ನ ಪ್ರಾಕ್ಟೀಸ್ ಮಾಡ್ಕೊಂಬರಂಗಿಲ್ಲ ಹೃದಯದಾಗ ಏನ್ ಬರ್ತೇವೆ ಅಣ್ಣ ಹೇಳ್ತೇನೆ ನಮಗ್ ಬಹಳ ಖುಷಿ ಆಯ್ತಿ ಇದೇ ಮೊದಲನೇ ಸಾರಿ ನಾ ಜಾತ್ರೆಗೆ ಬಂದಿರೋದು ನಮ್ಮ ಅಣ್ಣಾರೆಲ್ಲರೂ ಕರೆದ್ರು ಒಂದು ಎಂಟು ಹದಿನೈದು ದಿನ ಮುಂಚೆ ಇರ್ತಾ ಕರೆದ್ರು ಬರ್ಬೇಕು ನೀವು ನಾಟಕ ಹೆಸರು ಬರದ್ ಬಿಡಪ್ಪ ನಿಮ್ಮನ್ನೆಲ್ಲ ನೋಡ್ತಾ ಇದ್ರ ಒಂದು ಜಿಲ್ಲೆದಾಗ ಕೂಡದಷ್ಟು ಜನ ಕೂಡಿದೀರಿ ನಮ್ಮ ಗ್ರಾಮೀಣದಾಗ ಒಗ್ಗಟ್ಟಾಗಿ ಹಬ್ಬ ಮತ್ತು ಪ್ರತಿ ಒಂದು ಕಾರ್ಯಕ್ರಮನ ಒಗ್ಗಟ್ಟಾಗಿ ಮಾಡೋದನ್ನ ನೋಡ್ಬೋದು ನಮ್ಮ ಹಳ್ಳಿಗಳಲ್ಲಿ ಅದು ಸಿಟಿಯಲ್ಲಿ ಬಹಳ ಕಡಿಮೆ ಆಗಿದೆ ರಣದಮ್ಮ ದೇವಿ ಜಾತ್ರೆ ಅಂದ್ರೆ ರಾಕ್ಷಸರನ್ನ ಸಂಹಾರ ಮಾಡಿದಂತ ದೇವಿ ಆ ತಾಯಿ ಜಾತ್ರೆ ನಾನು ಬಂದಿದ್ದೇನೆ ಅಂತಂದ್ರೆ ನಾವು ಬಹಳ ಖುಷಿ ಆಗ್ತಾ ಇದೆ ಅಣ್ಣ ತಮ್ಮಂದ್ರೆ ಎಲ್ಲರೂ ಕೇಳ್ತಾ ಇರ್ತಾರೆ ಮೇಡಮ್ ನೀವು ಕುರುಬರಾ ನೀವು ಲಿಂಗಾಯತ್ರ ನೀವು ಮುಸ್ಲಿಮ ನೀವು ಯಾವ ಜಾತಿ ಮೇಡಮ್ ಅಂತಾರ ನಾನು ಎಲ್ಲಾ ಜಾತಿನ ಸಂಬಂಧ ಅದೇನ್ರಿ ಅಣ್ಣ ತಮ್ಮಂದ್ರೆ ಅಂತ ಹೇಳ್ತೇನೆ ಒಂದ ಜಾತಿಗೆ ಸಂಬಂಧ ಇಲ್ಲ ಎಲ್ಲಾ ಜಾತಿ ನಂದ ಅಂತೇನೆ ಹಾಗೂ ಮತ್ತೆ ನಮ್ಮ ಹಾಲು ಮತದ ಜನಾಂಗದವರು ನನ್ನ ಬಹಳ ಪ್ರೀತಿಯಿಂದ ಗೌರವಿಸ್ತಾರೆ ಅಂತ ಹೇಳೋಕೆ ಇಷ್ಟ ಪಡ್ತೇನೆ ನಮ್ಮ ಸಿದ್ದರಾಮಯ್ಯ ಸಾಹೇಬರು ನಮ್ಮ ಮೇಲೆ ಬಹಳ ಗೌರವ ಇಟ್ಟಿದ್ದಾರೆ ಅಣ್ಣ ತಮ್ಮಂದ್ರೆ ನಮ್ಮ ಆರಾಧ್ಯ ದೈವ ಮೇಲಾರ್ ಲಿಂಗಪ್ಪ ಏಳು ಕೋಟಿ ಗುಡ್ದಯ್ಯ ಅಂತ ಹೇಳಕ್ ಇಷ್ಟ ಪಡ್ತೇನೆ ಏಳು ಕೋಟಿ ಏಳು ಕೋಟಿ ಅಂತ ಹೇಳಕ್ ಇಷ್ಟ ಪಡ್ತೇನೆ ಏಳು ಕೋಟಿ ಮೇಲಾರ್ ಲಿಂಗ ನಮ್ಮ ನಾಡಿನ ಜನರಿಗೆ ಹಾಗೂ ನಮ್ಮ ಜಿಲ್ಲೆ ಜನರಿಗೆ ಹಾಗೂ ನಮ್ಮ ತಾಲೂಕಿನ ನಮ್ಮ ಏಳು ಕೋಟಿ ಗುಡ್ದಯ್ಯ ಎಲ್ಲ ರೈತರಿಗೆ ಈ ವರ್ಷ ಮಳೆ ಬೆಳೆ ಸರಿಯಾಗಿ ಎಲ್ಲರೂ ರೈತರು ನೆಮ್ಮದಿ ಖುಷಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂಬಂದ್ರೆ ನಾನು ಹೆಚ್ಚು ಮಾತಾಡಕ್ಕೆ ಇಷ್ಟಪಡಲ್ಲ ಹಿರಿಯರು ಎಲ್ಲರಿ ಇದ್ದೀರಿ ಯುವಕರೇ ಭಾಳ ಖುಷಿಯಿಂದ ನಗ್ತಾ ಇರ್ತೀರಿ ನಮ್ಮ ಎಲ್ಲ ಅಣ್ಣ ತಮ್ಮಂದ್ರನ್ನ ಒಗ್ಗಟ್ಟಾಗಿ ನಾನು ನಿಮ್ಮ ತಂಗಿಯಾಗಿ ನಾನು ಹೋರಾಟದ ಬಾಗಿ ಏ ಯಾರು ಕೆಲವೊಬ್ರು ಅಂತಾರೆ ಏನ್ರಿ ಮೇಡಮ್ ಹೋರಾಟ ಮಾಡಕತ್ತ ನಿಮ್ಗೇನು ಸಂಕೋಚ ಸಂಕೋಚ ಇಂಕೋಚ ಆಗಲ್ಲ ನನ್ನ ತಂಗಿ ತರ ಅಣ್ಣ ತಮ್ಮಂದ್ರೆ ಕೆಲವು ದುಷ್ಟರು ನನ್ನ ಕಾಲ್ ಹಿಡ್ದು ಹೇಳಕ್ ಬಂದ್ರ ಅವ್ರೆಲ್ಲಾ ನನ್ನ ಕಾಲ್ ತಳಗ ಅಂತ ಹೇಳಕ್ ಪಡ್ತೀನಿ ಜೀವನ್ದಾಗ ಕಷ್ಟ ಅನ್ನೋದು ಎಲ್ಲರಿಗೂ ಬರ್ತಿ ಅದ್ರ ಎದುರಿಸಿಲ್ಲದ ಜೀವನ ಅಂತ ಹೇಳಕ್ ಇಷ್ಟಪಡ್ತೀನಿ ಪ್ರತಿ ಒಂದು ಮೆಟ್ಲ ನಾವು ದಾಟಿಗೆ ಬಂದಾಗ ಜೀವನದಲ್ಲಿ ಸಾಧ ಏನಾದರೂ ಸಾಧನೆ ಮಾಡಕ್ ಸಾಧ್ಯ ಅಂತ ಹೇಳಕ್ ಇಷ್ಟಪಡ್ತೀನಿ ಅಂತಂಬಂದ್ರೆ ಈಗ ಇನ್ನೊಂದು ಫೈನಾನ್ಸ್ ಇಂದ ಬಹಳಷ್ಟು ಕಾಟ ಇತ್ತಂತೆ ಫೈನಾನ್ಸ್ ನವ್ರ ಹೇಳಿದ ತಕ್ಷಣ ಓಡೋಗ್ಬಿಡೋರು ಪೊಲೀಸರು ನೋಡಿದ್ರೆ ಓಡೋಗ್ತಿದ್ರ ಇಲ್ಲೋ ನಾವು ಬರ್ತೀವಿ ಅಂದ ತಕ್ಷಣ ಓಡೋಗೋರಂತೆ ಇಲ್ಲೇ ಗುಡ್ಡದ ಎಲ್ಲಾಪುರ್ಗ್ ಹೋಗ್ತಾ ಇದ್ವಿ ನಾವು ಫೈನಾನ್ಸ್ ಬಹಳ ಕಾಟ ಐತೆ ಕಿರುಕುಳ ಐತ ನೀವೇನ್ರ ಹಂಗೇನ್ರ ಕಾಟ ಇದ್ರೆ ಅವ್ರ ಬೆಳೆದಿದ್ದು ಫೈನಾನ್ಸ್ ಎಲ್ಲ ಕಂಪ್ನಿಗಳು ದೊಡ್ಡ ದೊಡ್ಡ ಆಗಿ ಬೆಳೆದಿದ್ದೆಲ್ಲ ನಮ್ಮ ರೈತರಿಂದ ಫೈನಾನ್ಸ್ ನಾಗ ಕೆಲಸ ಮಾಡೋರೆಲ್ಲ ನಮ್ಮ ರೈತರ ಮಕ್ಕಳೇ ಆದ್ರೆ ರೈತರ ಅಂತ ಅವ್ರು ಅರ್ಥ ಮಾಡ್ಕೊಂಡಂಗಿಲ್ಲ